Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಈಗ ನಿಮಗೆ ಇವತ್ತು ಒಂದು ಹೊಸ ಥರ ಒಂದು ಕಟ್ ವರ್ಕ್ ಡಿಸೈನ್ ಮಾಡೋದನ್ನು ತೋರಿಸ್ಕೊಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ, ಓಕೆನಾ? ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋಸ್ನ ನೋಡಿ ಫ್ರೆಂಡ್ಸ್, ಓಕೆನಾ? ನೋಡಿ, ಈಗ ಎಷ್ಟು ಚೆನ್ನಾಗಿದೆ ಅಂತ ಫ್ರೆಂಡ್ಸ್, ಇದು ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ. ಆದರೆ ನಿಮಗೆ ಕ್ಯಾಮ್ರಾದಲ್ಲಿ ಯಾವ ರೀತಿ ಕಾಣಿಸ್ತಿದೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ನೋಡಿ, ಇದು ಬಂದ್ಬಿಟ್ಟು ಒಂದು ಹಾಫ್ ಮುಕ್ಕಾಲು ಇಂಚ್ ಅಷ್ಟೊತ್ತಿಗೆ ನಾನು ಒಂದು ಹಾಫ್ ಕರು ಶೇಪ್ ಬರೋ ಥರ ಒಂದು ಮಾರ್ಕ್ನ ಮಾಡಿಕೊಂಡು ಇಲ್ಲಿ ಫುಲ್ ಡ್ರಾಯಿಂಗ್ನ ನಾನು ಹಾಕ್ಕೊಂಡ್ಬಿಟ್ಟಿದ್ದೀನಿ. ನಾ ಏನು ಮಾಮೂಲಿ 2.5 ನಂಬರ್ನಲ್ಲಿ ಇಟ್ಕೊಂಡು ನಾವು ಸ್ಯಾಟಿನ್ ಸ್ಟಿಚ್ನ ಮಾಡ್ಕೊತೀವಲ್ವ, ಅದೇ ಥರ ನೀವು ಫಸ್ಟಿಗೆ ಒಂದು ಲೈನ್ನ ಹಾಕ್ಕೊಳ್ಳಿ ಮಾರ್ಕ್ ಮಾಡ್ಕೋಬೇಕಾದ್ರೆ, ಓಕೆನಾ? ಡೈರೆಕ್ಟ್ ಹಾಗೆ ಕರು ಶೇಪ್ ಹಾಕೋಕ್ಕಾಗಲ್ಲ ನೀವು. ಹಾಗಾಗಿ ನೋಡಿ, ಇಲ್ಲಿ ನಿಮಗೆ ಗೊತ್ತಾಗುತ್ತೆ, ಮಾರ್ಕ್ ಮಾಡುವಾಗ ನಾವು ಒಂದು ಲೈನ್ ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡು ಜೊತೆಗೆ ನಾವು ಅದ್ರ ಪಕ್ಕದಲ್ಲಿ ಕರು ಶೇಪ್ಗೆ ಮಾರ್ಕ್ನ ಮಾಡಿಕೊಂಡು ಆಮೇಲೆ ನಾವು ಸ್ಯಾಟಿನ್ ಸ್ಟಿಚ್ನ ಮಾಡ್ಕೊತ ಬರಬೇಕಾಗತ್ತೆ, ಓಕೆನಾ? ಇಲ್ಲಿ ನಾನು ಫಸ್ಟ್ ಏನು ಮಾಡಿದೆ ಅಂತಂದರೆ ತೆಳುವಾಗಿ ಒಂದೇ ಲೈನ್ ಹಾಕ್ಕೊಂಡು ಮತ್ತೆ ಅದ್ರ ಪಕ್ಕಕ್ಕೆ ಇನ್ನೊಂದು ಲೈನ್ ಹಾಕ್ತಾಯಿದ್ದೀನಿ. ಈ ಥರ ನಾವು ಹಾಕೋದ್ರಿಂದ ಇದಕ್ಕೆ ಬಾಲ್ ಚೈನ್ ಏನು ಇಲ್ಲಿ ಕರು ಶೇಪ್ ಹತ್ರ ನಾವು ಬಾಲ್ ಚೈನ್ ಹಾಕಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ಆದರೆ ಈ ಒಂದು ಡಿಸೈನಲ್ಲಿ ನಾನು ಬಾಲ್ ಚೈನು, ಸ್ಟೋನ್ಸು ಎಲ್ಲನೂ ಆ್ಯಡ್ ಮಾಡಿದ್ದೀನಿ. ತುಂಬ ಗ್ರ್ಯಾಂಡ್ ಆಗಿದೆ ಫ್ರೆಂಡ್ಸ್ ಡಿಸೈನ್ ಮಾತ್ರ, ಇದು ತುಂಬ ಚೆನ್ನಾಗಿದೆ. ನೋಡಿ, ನೀವೆಲ್ಲ ಯಾರು ಬೇಕಾದರೂ ಟ್ರೈ ಮಾಡಿ ಮಾಡ್ಬೋದು. ಮತ್ತು ಇದೆಲ್ಲ ಬಂದು ಏನು ಗೊತ್ತಾ, ಆಲ್ಮೋಸ್ಟ್ ಎಲ್ಲ ಈ ಕಂಪ್ಯೂಟರ್ ವರ್ಕ್, ಕಂಪ್ಯೂಟರ್ ಮಿಷಿನ್ಗಳಲ್ಲಿ ಈ ಥರದ್ದು ವರ್ಕ್ಗಳನ್ನ ಹಾಕ್ತಾ ಇರ್ತಾರೆ. ಏನಪ್ಪ ಅಂತಂದರೆ ಕಂಪ್ಯೂಟರ್ ಮಿಷಿನಲ್ಲಿ ನಮಗೆ ಹಾಕೋದಕ್ಕೆ ನಮ್ಮ ಹತ್ರ ಮಿಷಿನ್ ಇಲ್ಲ ಅಂತ ಅನ್ನೋರು ಕೂಡ ಈ ಡಿಸೈನ್ಸ್ನು ಕೂಡ ನೀವು ಆರಾಮಾಗಿ ನಿಮ್ಮ ಹತ್ರ ಇರೋವಂಥ ಮಿಷಿನ್ಗಳಲ್ಲೇ ನೀವು ಆರಾಮಾಗಿ ಈ ಥರ ಒಂದು ಡಿಸೈನ್ನ ಕ್ರಿಯೇಟ್ ಮಾಡಿ ನೀವು ಕೂಡ ಹಾಕೋಬೋದು. ಜೊತೆಗೆ ಬೇರೆ ಕಸ್ಟಮರ್ಸ್ಗೂ ಕೂಡ ನಾವು ಮಾಡಿಕೊಡ್ಬೋದು ಈ ಡಿಸೈನ್ಸ್ ಎಲ್ಲ, ಓಕೆನಾ? ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಅಲ್ಲೇನು ಮಾಡಿದ್ದೀನಪ್ಪ ಅಂತಂದರೆ ನಾನು ನೋಡಿ ಅಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ, ಅಲ್ಲಿ ಒಂದು ಸ್ಯಾಟಿನ್ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀವು ಅಬ್ಸರ್ವ್ ಮಾಡ್ಬೋದು. ಪಕ್ಕದಲ್ಲಿ ಇಲ್ಲಿ ಹಾಕಿರುವಂಥ ಕರು ಶೇಪ್ ಏನಿದೆ ಇದನ್ನು ನಾನು 2.5 ನಂಬರ್ನಲ್ಲಿ ಇಟ್ಕೊಂಡು ಮಾಡ್ಕೊಂಡಿದ್ದೆ. ಈಗ ನಾನು ಏನು ಹಾಕ್ತಾ ಇದ್ದೀನಲ್ಲ, ಇಲ್ಲಿ ಏನು ಸ್ಯಾಟಿನ್ ಸ್ಟಿಚ್ ಹಾಕ್ತಾ ಇದ್ದೀನಲ್ಲ, ಅದು ನೋಡಿ ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಸುಮ್ಮನೆ ಮಾರ್ಕ್ ಅಷ್ಟೇ ಇದೆಯೇನೋ ಅನ್ನೋ ಥರ ಇದೆ. ಅಂದರೆ ಸುಮ್ಮನೆ 1.5 ನಂಬರ್ನಲ್ಲಿ ಇಟ್ಕೊಂಡು ಒಂದು ಸ್ಟಿಚ್ ಅಷ್ಟೇ ಹಾಕ್ಕೊಂಬರ್ತಾ ಇದ್ದೀನಿ. ಅಂದರೆ ಸ್ಯಾಟಿನ್ ಸ್ಟಿಚ್ಚೇನೆ, ಆದರೆ ತುಂಬ ಚಿಕ್ಕದು, ಕಣ್ಣಿಗೆ ಕಾಣಿಸಲ್ಲ. ಯಾಕಪ್ಪ ಅಂತಂದರೆ ಅದ್ರ ಮೇಲೆ ನಾನು ಬಾಲ್ ಚೈನ್ನ ಹಾಕ್ತೀನಿ. ಮತ್ತು ಕೆಲವರೆಲ್ಲ ಬಾಲ್ ಚೈನ್ ಹಾಕುವಾಗ ಈ ಥರ ಮಿಡಲಲ್ಲಿ ಹಾಕುವಾಗ ಅದಕ್ಕೆ ಏನು ಏನಕ್ಕೆ ಸುಮ್ಮನೆ ಸ್ಯಾಟಿನ್ ಸ್ಟಿಚ್ ಹಾಕಬೇಕು, ಹಾಗೆಯೇ ಡೈರೆಕ್ಟ್ ಕೂಡ ಹಾಕ್ಬೋದಲ್ವಾ ಅಂತ ಅನ್ಕೋಬೋದು. ಆದರೆ ಏನಾಗುತ್ತೆ ಅಂತಂದರೆ ಈ ಬಾಲ್ ಚೈನು ಕೆಲವೊಂದು ಟೈಮಲ್ಲಿ ಬಿಟ್ಟು ಹೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ವಾಶ್ ಮಾಡಿದಾಗ, ಇದು ಮಾಡಿದಾಗ. ಆದರೆ ನಾವು ಈ ಥರ ಫಸ್ಟೇ ಇದಕ್ಕೆ ಆಲ್ರೆಡಿ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕಿ ಅದ್ರ ಮೇಲೆ ನಾವು ಬಾಲ್ ಚೈನ್ನ ಅಟ್ಯಾಚ್ ಮಾಡಿದಾಗ ನಮಗೆ ಬಾಲ್ ಚೈನ್ ಕಟ್ಟಾಗಿಬಿಟ್ರು ಡಿಸೈನ್ ಒಂಥರ ಚೆನ್ನಾಗಿ ಕಾಣಲ್ಲ ಅನ್ನೋ ಥರ ಇರಲ್ಲ. ಅಂದರೆ ಬಾಲ್ ಚೈನ್ ಕಿತ್ತೋಗ್ಬಿಟ್ಟಿದ್ರು ಒಳಗಡೆ ಇರುವಂಥ ಸ್ಯಾಟಿನ್ ಸ್ಟಿಚ್ ಏನು ಹಾಕಿರ್ತೀವಲ್ಲ ಜರಿ ಥ್ರೆಡ್ಡಲ್ಲಿ, ಅದು ನಿಮಗೆ ಚೆನ್ನಾಗೇ ಕಾಣಿಸ್ತಾ ಇರುತ್ತೆ. ಓಕೆನಾ? ನೋಡಿ, ಅಲ್ಲೂ ಅಷ್ಟೇ ತುಂಬ ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಕರು ಶೇಪ್ನ ಮಾಡ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ರೆಂಡ್ಸ್, ಇದು ಡಿಸೈನ್ ಮಾತ್ರ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಜರಿ ಥ್ರೆಡ್ಡು, ಅಂದರೆ ಗೋಲ್ಡ್ ಜರಿ ಥ್ರೆಡ್ಡು ಮತ್ತು ನೇವಿ ಬ್ಲೂ ಕಲರು ಥ್ರೆಡ್ ಹಾಕಿ ಮಾಡಿರುವಂಥದ್ದು, ಸಿಲ್ಕ್ ಥ್ರೆಡ್ ಹಾಕಿ ಮಾಡಿರೋದು. ಇದಕ್ಕೆ ಬೇರೆ ಏನೂ ಯೂಸ್ ಮಾಡಿಲ್ಲ, ಬರೀ ಎರಡೇ ಎರಡು ಕಲರ್ ಥ್ರೆಡ್ ಅಷ್ಟೇ ಯೂಸ್ ಮಾಡಿದ್ದೀನಿ. ಜೊತೆಗೆ ಸ್ಟೋನ್ಸ್ನ ಆ್ಯಡ್ ಮಾಡಿದ್ದೀನಿ, ಬಾಲ್ ಚೈನ್ನ ಹಾಕಿದ್ದೀನಿ ಅಷ್ಟೇ. ನೋಡಿ, ಈಗ ಕರು ಶೇಪ್ ಅಷ್ಟೇ. ನಿಮಗೆ ಪ್ರತಿ ಸರ್ತಿ ನಾನು ಹೇಳ್ತಾ ಇರೋದೇನಪ್ಪ ಅಂತಂದರೆ, ಕರು ಶೇಪ್ ಮಾಡುವಾಗ ಯಾವಾಗಲೂ ಅಷ್ಟೇ ಸಿಂಗಲ್ ಝೀರೋ ಸ್ಟಿಚಲ್ಲಿ ಒಂದು ಸ್ಟಿಚ್ನ ಹಾಕ್ಕೊಂಡು ಬಂದುಬಿಟ್ಟು ಆಮೇಲೆ ನೀವು ಈ ಥರ ಹಾಕ್ಕೋಬೇಕಾಗತ್ತೆ. ಆಗ ನಿಮಗೆ ಶೇಪ್ಸ್ ಎಲ್ಲ ನೀಟಾಗಿ ಬರುತ್ತೆ. ನೋಡಿ, ಈಗ ನಾನು ಕರು ಶೇಪ್ ಏನು ಮಾಡಿದ್ದೆ, ಫಸ್ಟ್ ಸಿಂಗಲಲ್ಲಿ ಹಾಕ್ಕೊಂಬಂದಿದ್ದೆ ಅಲ್ವಾ, ಅದ್ರ ಮೇಲೆ ನಾನೀಗ ನೀಟಾಗಿ ಅದರಲ್ಲೇ ಎರಡು ಟೈಮ್ ಹಾಕ್ಕೊಂಡು ಬಂದಿದ್ದೀನಿ. ಅದಾದಮೇಲೆ ನೋಡಿ, ಅಲ್ಲಿ ಸೆಂಟ್ರಲ್ ಏನು ಮಾಡ್ತಿದ್ದೀನಪ್ಪ ಅಂತಂದರೆ, ಇದು ಬುಟ್ಟ ಅಲ್ಲ, ಬುಟ್ಟ ಸ್ಟಿಚ್ ಅಲ್ಲ, ಅದ್ರ ಬದಲಿಗೆ ನಾನು ಸರ್ಕಲ್ ಥರ ಸ್ಟಿಚ್ನ ಮಾಡ್ತಾಯಿದ್ದೀನಿ. ಮತ್ತು ಕೆಲವರೆಲ್ಲ ಹೇಳ್ತೀರಾ ಏನಂತ ಗೊತ್ತಾ, ನನಗೆ ಸುಮಾರು ಜನ ಮೆಸೇಜ್ ಹಾಕ್ತಾರೆ, ಮೇಡಮ್ ಇದು ಏನಾಗುತ್ತೆ, ನನ್ನ ಮಿಷಿನಲ್ಲಿ ತುಂಬ ಥ್ರೆಡ್ ಕಟ್ ಆಗ್ತಿರುತ್ತೆ, ಮಿಷಿನ್ ಚೆನ್ನಾಗೇ ಇದೆ, ನಾನು ಚೆನ್ನಾಗಿ ವರ್ಕ್ ಮಾಡ್ತಾಯಿದ್ದೀನಿ, ಆದರೂ ತುಂಬ ಕಟ್ಟಾಗ್ತಿದೆ ಕಟ್ಟಾಗ್ತಿದೆ ಅಂತ. ನಾನು ನಿಮ್ಗೆ ಹೇಳೋವಂಥ ಟಿಪ್ಸ್ ಏನಪ್ಪ ಅಂತಂದರೆ, ಮಿಷಿನು ತುಂಬ ಸ್ಪೀಡ್ ಇದ್ದು ನೀವು ಆ ಸ್ಪೀಡಿಗೆ ತಕ್ಕಂತೆ ಬೋರ್ಡ್ನ ಮೂವ್ ಮಾಡಲಿಲ್ಲ ಅಂತ ಅಂದ್ರೂ ತುಂಬಾ ಥ್ರೆಡ್ ಕಟ್ ಆಗ್ತಾ ಹೋಗುತ್ತೆ. ಅದರಿಂದ ನೀವೇನು ಮಾಡಬೇಕಪ್ಪ ಅಂತಂದರೆ, ಇಲ್ಲ ಮಿಷಿನ್ ಸ್ಪೀಡನ್ನ ಕಡಿಮೆ ಮಾಡ್ಕೊಂಡು ಮಾಡಬೇಕು, ಇಲ್ಲ ಅಂತಂದರೆ ಅದು ಎಷ್ಟು ಸ್ಪೀಡ್ ಇದೆ ಅದಕ್ಕೆ ತಕ್ಕಂತೆ ನೀವು ಬೋರ್ಡ್ನ ಸಲೀಸಾಗಿ ಬೇಗ ಬೇಗ ಮೂವ್ ಮಾಡೋ ಥರ ಕಲಿಬೇಕಾಗತ್ತೆ. ಓಕೆನಾ? ಮತ್ತು ಇನ್ನೊಬ್ಬರು ನಂಗೆ ಯಾರೋ ಮೆಸೇಜ್ ಹಾಕಿದರು, ಏನಂತಂದರೆ ಅವರು ಪಾಪ ನಿನ್ನೆ ಮೊನ್ನೆನೇ ಹಾಕಿದರು ಅವರು, ಟೈಮ್ ಇದ್ದರೆ ಒಂದು ನನಗೆ ರಿಪ್ಲೈ ಮಾಡಿ ಮೇಡಮ್ ಅಂತ ಅಂದ್ಬಿಟ್ಟು ಹಾಕಿದರು. ಏನಪ್ಪ ಅಂತಂದರೆ, ಮಿಷಿನು ಅವ್ರ ಮಿಷಿನಲ್ಲಿ ಏನಾಗಿದೆ ಅಂತಂದರೆ ಎರಡೇ ಎರಡು ಇದು ಕೊಟ್ಟಿದ್ದಾರೆ, ಸ್ಕ್ರೂ ಹಾಕಲಿಕ್ಕೆ ಎರಡೇ ಕಡೆ ಅವರಿಗೆ ಹೋಲ್ಸ್ ಕೊಟ್ಟಿದ್ದಾರೆ. ಅಂದರೆ ಒಂದು ಆಲ್ರೆಡಿ ಹಾಕಿದ್ದಾರೆ, ಅದಕ್ಕೆ ಹಾಕಿದ್ರೆ ತುಂಬ ಹೈಟು, ಮತ್ತು ಕೆಳಗಡೆದಕ್ಕೆ ಹಾಕಿದ್ರೆ ತುಂಬಾ ಹೈಟ್ ಕಡಿಮೆ ಆಗ್ತಾಯಿದೆ. ನಾನು ಹೆಂಗೆ ಇಟ್ಕೋಬೇಕು ಮೇಡಮ್, ನಂಗೆ ಮಿಷಿನ್ ಇಟ್ಕೊಳ್ಳೋಕ್ಕೆ ಸರಿ ಬರ್ತಾ ಇಲ್ಲ, ನನಗೆ ತುಂಬ ಹೈಟ್ ಕಡಿಮೆ ಅನಿಸಿದ್ರೆ ಕೆಲಸ ಮಾಡೋಕ್ಕಾಗಲ್ಲ ಅಲ್ವಾ, ವರ್ಕ್ ಹಾಕ್ಲಿಕ್ಕಾಗಲ್ಲ, ತುಂಬ ಹೈಟ್ ಜಾಸ್ತಿ ಇದ್ದರೆ ನನಗೆ ಪೆಡಲೇ ಕಾಲಿಗೆ ತಾಗಲ್ಲ, ಆ ಥರ ಆಗುತ್ತೆ, ಹೆಂಗೆ ಮಾಡೋದು ಅಂತ ಹೇಳ್ತಾಯಿದ್ರು. ನಾನು ಅವರಿಗೆ ಹೇಳಿರುವಂಥ ಟಿಪ್ಸ್ ಏನಪ್ಪ ಅಂತಂದರೆ, ನೋಡಿ, ಮಿಷಿನ್ ತುಂಬ ಹೈಟ್ ಇತ್ತು ಅಂತಂದರೆ ಕೆಲಸ ಮಾಡೋಕ್ಕಾಗಲ್ಲ ಅಲ್ವಾ? ನಾವು ಎಷ್ಟೇ ಹೈಟ್ ಆಗಿರೋ ಸ್ಟೂಲ್ ಹಾಕ್ಕೊಂಡ್ರು ನಮಗೆ ಹಿಂಸೆನೇ ಅನಿಸ್ತಾ ಇರುತ್ತೆ. ಅದ್ರ ಬದಲಿಗೆ ನೀವು ಸ್ವಲ್ಪ ಹೈಟ್ ಕಡಿಮೆ ಇರುವಂಥ ಸ್ಕ್ರೂ ಇರುತ್ತೆ ಅಲ್ವಾ, ಅಂದರೆ ಕೆಳಗಿನ ಸ್ಕ್ರೂಗೆ ಹಾಕ್ಕೊಂಡ್ಬಿಟ್ರೆ ನಿಮಗೆ ಹೈಟ್ ಕಡಿಮೆ ಕಾಣುತ್ತೆ ಏನು ಮಿಷಿನು. ನೀವೇನು ಮಾಡಬೇಕಪ್ಪ ಅಂತಂದರೆ ಕೆಳಗಡೆ ಸ್ಕ್ರೂಗೆ ಹಾಕ್ಕೊಂಡು ಸ್ವಲ್ಪ ಅದಕ್ಕೆ ಈ ಚಿಕ್ಕ ಚಿಕ್ಕದಾಗಿ ನಿಮ್ಮ ಹತ್ರ ಇರುವಂಥ ವೇಸ್ಟ್ ಪೀಸಸ್ ಇರುತ್ತಲ್ಲ, ಅದರಲ್ಲಿ ದಿಂಬುಗಳ ಥರ ಹೊಲಿಬೇಕು. ಅಂದರೆ ಏನಪ್ಪ ಅಂದರೆ ಈ ಪುಟ್ ಪುಟ್ಟ ಬ್ಯಾಗ್ಸ್ ಥರ ಹೊಲಿದ್ಬಿಟ್ಟು ಅದ್ರೊಳಗಡೆ ವೇಸ್ಟ್ ತುಂಬಿಸ್ಬಿಟ್ಟು ಅದನ್ನು ನೀವು ಮಿಷಿನ್ ಕೆಳಗಡೆ ಏನು ಸ್ಟ್ಯಾಂಡ್ ಕೆಳಗಡೆಗೆ ಹಾಕೋದ್ರಿಂದ ಸ್ವಲ್ಪ ಹೈಟ್ ಕೂಡ ಬರುತ್ತೆ, ಮಿಷಿನ್ ಕೂಡ ನೆಲ ಕೂಡ ಕ್ರ್ಯಾಚಸ್ ಆಗಲ್ಲ, ಆಯಿತಾ? ಅಂದರೆ ಟೈಲ್ಸ್ ನೆಲಗಳು, ಗ್ರಾನೈಟ್ ನೆಲಗಳು ಸ್ವಲ್ಪ ಬುಷ್ ಎಲ್ಲ ಇಲ್ಲ ಅಂತಂದರೆ ಮಿಷಿನ್ ಸ್ಟ್ಯಾಂಡಿಗೆ ಬುಷ್ ಇಲ್ಲ ಅಂದರೆ ಕ್ರ್ಯಾಚಸ್ ಆಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕಂದರೆ ಮಿಷಿನು ಗಡಗಡ ಅಂತ ಸೌಂಡ್ ಬರ್ತಿರುತ್ತೆ. ಹಾಗಾಗಿ ಈ ಥರ ಒಂದು ಐಡಿಯಾ ಮಾಡಿ ನೀವು ಮಿಷಿನ ಇಟ್ಕೋಬೋದು, ಓಕೆನಾ? ಆವಾಗಲೂ ಕೂಡ ಚೆನ್ನಾಗಿ ಬರುತ್ತೆ. ಆದಷ್ಟು ಮಿಷಿನ್ಗೆ ಒನ್ ಡೇ ಬಿಟ್ಟು ಒನ್ ಡೇ ನೀವು ಚೆನ್ನಾಗಿ ಆಯಿಲ್ನ ಮಾಡಬೇಕಾಗತ್ತೆ. ಆಯಿಲ್ ಇಲ್ಲ ಮಿಷಿನಲ್ಲಿ ಅಂತ ಅಂದ್ರೂ ನಿಮಗೆ ಜಾಸ್ತಿ ಥ್ರೆಡ್ ಕಟ್ ಆಗ್ತಾ ಹೋಗುತ್ತೆ, ಆಯಿತಾ? ಮಿಷಿನ್ಗೆ ಆಯಿಲ್ ಹಾಕಿ ಚೆನ್ನಾಗಿ, ಅಂದರೆ ಒಂದಿನ ಬಿಟ್ಟು ಒಂದಿನ ಅಥವಾ 2 ದಿನ ಬಿಟ್ಟು ಒಂದು ದಿನಕ್ಕಾದರೂ ನೀವು ಆಯಿಲ್ ಮಾಡಬೇಕು, ಸ್ಮೂತ್ ಆಗಬೇಕು ಮಿಷಿನು, ಸಾಫ್ಟಾಗಿ ಹೋಗಬೇಕು ಅಂತಂದರೆ, ಓಕೆನಾ? ಹೊಸ ಮಿಷಿನ್ಗಳಾದ್ರಂತೂ ತುಂಬಾ ಟೈಟ್ ಇರುತ್ತೆ ಸ್ಟಾರ್ಟಿಂಗ್ ತೊಗೊಂಡಾಗ. ನೀವು ಆಯಿಲ್ ಹಾಕ್ತಾ ಹಾಕ್ತಾ ಸ್ವಲ್ಪ ಬೆಟರ್ ಅನಿಸುತ್ತೆ, ಅಂದರೆ ಸ್ವಲ್ಪ ಸ್ಮೂತ್ ಆಗ್ತಾ ಹೋಗುತ್ತೆ, ಆಯಿತಾ? ಯಾವುದೇ ಕಾರಣಕ್ಕೂ ಮಿಷಿನಲ್ಲಿ ರೈಟ್ ಸೈಡಲ್ಲಿ ಒಂದು ಚೈನ್ ಕೊಟ್ಟಿರ್ತಾರೆ ಒಳಗಡೆಗಾದಂಗೆ, ಅಲ್ಲಿಗೆ ನೀವು ಆಯಿಲ್ನ ಹಾಕಬೇಡಿ, ಆಯಿತಾ? ಅದರಲ್ಲಿ ಆಯಿಲ್ ಹಾಕೋದ್ರಿಂದ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಆಯಿಲ್ ಹಾಕಬಾರ್ದು ಚೈನ್ಗೆ. ಮಿಕ್ಕಂತೆ ಎಲ್ಲ ಹೋಲ್ಸ್ಗಳಿಗೂ ನೀವು ಆಯಿಲ್ ಹಾಕ್ಕೊಂಡು ಈಸಿಯಾಗಿ ಮಿಷಿನ್ನ ನೀಟಾಗಿ ಇಟ್ಕೋಬೋದು. ಮತ್ತು ಆದಷ್ಟು ನೋಡಿ, ಶಟಲ್ ಕಡೆ ಏನಾದರೂ ಥ್ರೆಡ್ ತಗಲಾಕೊಂಡ್ಬಿಟ್ರೆ ನಮಗೆ ಗೊತ್ತಾಗೋದೇ ಇಲ್ಲ. ಆವಾಗ ಏನಾಗುತ್ತೆ ಅಂದರೆ ಮಿಷಿನ್ ಜಾಮ್ ಆಗೋ ಥರ ಟೈಟ್ ಆಗ್ತಾ ಹೋಗುತ್ತೆ ನೀವು ಕೆಲಸ ಮಾಡುವಾಗ. ನೀವು ಅದು ಗೊತ್ತಿಲ್ದಿರೇ ನೀವು ಇನ್ನೂ ಮೂವ್ ಮಾಡ್ತಾನೆ ಇದ್ರಿ ಅಂತ ಅಂದರೆ ಜಾಸ್ತಿನೇ ನಿಮಗೆ ಅದು ಟೈಟ್ ಆಗಿಬಿಟ್ಟು ಜಾಮ್ ಆಗಿಬಿಟ್ಟು ಶಟಲ್ ಚೇಂಜ್ ಆಗಿಬಿಡುತ್ತೆ. ನಿಮಗೆ ಸ್ವಲ್ಪ ಏನಾದ್ರು ದಾರ ತಗಲಾಕೋತು, ಏನೋ ಹಿಡಿತಾ ಇದೆ ಮಿಷಿನು ಅನ್ನುವಾಗಲೇ ತಕ್ಷಣ ಮಿಷಿನ ಸ್ಟಾಪ್ ಮಾಡಿ ಬಾಬಿನ್ ಕೇಸ್ ತೆಗೆದು ನೋಡಿ, ಒಳಗಡೆ ನಾವು ಬಾಬಿನ್ ಕೇಸ್ ಹಾಕ್ತೀವಿ ಅಲ್ವಾ, ಅಲ್ಲಿ ಫುಲ್ಲು ಸುತ್ಕೊಂಡ್ಬಿಟ್ಟಿರುತ್ತೆ ಥ್ರೆಡ್ಡು. ಅದನ್ನು ಟ್ರಿಮ್ಮರ್ ತೊಗೊಂಡು ಟ್ರಿಮ್ಮರಿಂದ ನೀಟಾಗಿ ಕಟ್ ಮಾಡಿ ತೆಗೆದ್ಬಿಡಿ. ತೆಗೆದ್ಬಿಟ್ಟು ಆಮೇಲೆ ನೀವು ಮತ್ತೆ ಬಾಬಿನ್ ಕೇಸ್ನ ಹಾಕಿಬಿಟ್ಟು ವರ್ಕ್ ಹಾಕಬೇಕಾಗತ್ತೆ, ಗೊತ್ತಾಯ್ತಾ? ನೋಡಿ ಇದೆಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ನಾನಿಲ್ಲಿ ನೇವಿ ಬ್ಲೂ ಕಲರ್, ಅಂದರೆ ಸ್ಯಾರಿ ಬಂದು ನೇವಿ ಬ್ಲೂ ಕಲರ್ ಇದೆ ಇದಕ್ಕೆ, ಅದನ್ನು ನಾನು ಯೂಸ್ ಅಂದರೆ ಸ್ಯಾರಿ ಅಂತಂದರೆ ಏನು ಗೊತ್ತಾ, ಇದು ರನ್ನಿಂಗ್ ಬ್ಲೌಸ್ ಬಂದಿದೆ. ಹಾಗಾಗಿ ಸ್ಯಾರಿಯಲ್ಲಿ ಇದಕ್ಕೆ ಬಾರ್ಡರಲ್ಲಿ ನೇವಿ ಬ್ಲೂ ಕಲರ್ ಕೊಟ್ಟಿದ್ದಾರೆ. ನಾನು ಆ ಕಲರ್ನ ಯೂಸ್ ಮಾಡ್ಕೊಂಡು ಇದು ಈ ಕರು ಶೇಪ್ ಇರೋವಂಥ ವರ್ಕ್ನ ಮಾಡಿರೋದು, ಅಂದರೆ ಕಟ್ ವರ್ಕ್ನ ಮಾಡಿರೋದು. ಯಾಕಂದರೆ ರನ್ನಿಂಗ್ ಇರುವಾಗ ನಮಗೆ ಕಲರ್ ಚೂಸ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಇಲ್ಲಿ ಕಾಣಿಸ್ತಿದೆ ನೋಡಿ ನಿಮಗೆ ಸೈಡಲ್ಲಿ ಒಂದು ಕಡೆ ಬಾರ್ಡ್ರು, ಇದು ಬಂದು ಬಾರ್ಡರು, ಆಯಿತಾ? ಇದು ಸಿಲ್ವರ್ ಕಲರ್ ಮತ್ತು ಇದು ನೇವಿ ಬ್ಲೂ ಕಲರಲ್ಲಿ ಬಾರ್ಡರ್ ಇದೆ ಇದಕ್ಕೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ವರ್ಕ್ ಮಾತ್ರ ತುಂಬಾ ಚೆನ್ನಾಗಿದೆ. ನೋಡಿ ಇಲ್ಲಿ ನಾನು ಒಂದು 5-5 ಪೆಟಲ್ಸ್ ಬರೋ ಥರ ಹಾಕ್ತಾಯಿದ್ದೀನಿ. ಪುಟ್ ಪುಟ್ಟದಾಗಿ ಹಾಕ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ತುಂಬ ದೊಡ್ಡದಾಗಿ ಹಾಕ್ಕೊಂಡಾಗ ನಮ್ಗೆ ಅಷ್ಟು ಫಿನಿಶಿಂಗ್ ಕಾಣಿಸ್ತಾ ಇರಲ್ಲ. ನೀಟಾಗಿ ಪುಟ್ ಪುಟ್ಟದಾಗಿ ಹಾಕ್ಕೊಂಬಂದರೆ ಚೆನ್ನಾಗಿ ಕಾಣುತ್ತೆ. ಫುಲ್ ಫಿನಿಶ್ ಆದಮೇಲೆ ನೋಡಿ ಇನ್ನೂ ಚೆನ್ನಾಗಿದೆ. ನೋಡಿ ನನ್ನ ಮಿಷಿನಲ್ಲಿ ಕೂಡ ಥ್ರೆಡ್ ಎಲ್ಲ ಕಟ್ಟಾಗ್ತಾಯಿದೆ.
ಆಗುತ್ತೆ. ಮತ್ತು ಇದು ಬಟ್ಟೆ ಬೇರೆ ಅಷ್ಟೇನು ಕ್ವಾಲಿಟಿ ಇರಲಿಲ್ಲ, ತುಂಬ ಬಟ್ಟೆ ಎಳ್ಕೊತಾ ಇತ್ತು. ಆದರೂ ನಾನು ಇದು ಕ್ಯಾನ್ವಾಸ್ ಎಲ್ಲ ಹಾಕಿ ಮಾಡಿದ್ದೀನಿ, ಮತ್ತು ಏನು ಮಾಡೋಕ್ಕಾಗಲ್ವಲ್ಲ ಅಂಥೇಳಿ ಚೆನ್ನಾಗೇ ಬಂತು, ಪರವಾಗಿಲ್ಲ. ಆ ಥರ ಇರುವಾಗ ನೀವೇನು ಮಾಡಬೇಕಪ್ಪ ಅಂತಂದರೆ, ಇವಾಗ ಬಟ್ಟೆ ತುಂಬ ಎಳ್ಕೊತಾ ಇದೆ, ಚೆನ್ನಾಗಿ ಬರ್ತಾ ಇಲ್ಲ ಅಂತಂದಾಗ ನೀವು ಆದಷ್ಟು ಕ್ಯಾನ್ವಾಸು ಅಷ್ಟೇ ಡಬಲ್ ಸರ್ತಿ ಹಾಕಬೇಕಾಗುತ್ತೆ. ಅಂದರೆ ಎರಡು ಕ್ಯಾನ್ವಾಸ್ನ ಹಾಕ್ಕೋಬೇಕಾಗತ್ತೆ. ಜೊತೆಗೆ ನೀವು ರಿಪೀಟ್ ರಿಪೀಟ್ ಹಾಕಬಾರ್ದು ಅದ್ರ ಮೇಲೇ. ಇವಾಗ ಒಂದು ಸರ್ತಿ ಒಂದು ಲೀಫ್ ಹಾಕ್ತೀರಾ, ಅದೇನೋ ನಿಮಗೆ ಸರಿ ಅನಿಸ್ತಿರಲ್ಲ ಶೇಪು, ಮತ್ತು ಅದ್ರ ಮೇಲೆ ಇನ್ನೊಂದು ಸರ್ತಿ ಹಾಕೋಣ, ಅಥವಾ ಏನಾದರೂ ಒಂದು ಇವಾಗ ಒಂದು ಕರು ಶೇಪ್ ಆಗಲಿ, ಒಂದು ಮಾಮೂಲಿ ಸ್ಯಾಟಿನ್ ಸ್ಟಿಚ್ ಆಗಲಿ, ಸೆಕೆಂಡ್ ಟೈಮ್ ನಾವು ಮತ್ತೆ ಹಾಕ್ತೀವಿ ಅದ್ರ ಮೇಲೆ ಮೇಲೇ ಅಂದಾಗ ಬಟ್ಟೆ ಜಾಸ್ತಿ ಎಳ್ಕೊಂಬಿಡುತ್ತೆ. ಆ ಥರ ಇರುವಾಗ ನೀವೇನು ಮಾಡಬೇಕಪ್ಪ ಅಂತಂದರೆ, ಸ್ವಲ್ಪ ತೆಳು ಇದ್ರೂ ಪರವಾಗಿಲ್ಲ, ನಿಧಾನವಾಗಿ ಮೂವ್ ಮಾಡಿ ಅದು ಇರೋದ್ರಲ್ಲೇ ಸ್ವಲ್ಪ ಫಿನಿಶಿಂಗ್ ಕೊಡೋಕ್ಕೆ ಟ್ರೈ ಮಾಡಬೇಕಾಗತ್ತೆ. ಬಟ್ಟೆ ಚೆನ್ನಾಗಿಲ್ಲ ಅಂತಂದ್ರೂ ಅಷ್ಟೇ, ನಾವು ಎಷ್ಟೇ ನೀಟಾಗಿ ಮಾಡ್ತೀವಿ ಅಂತಂದ್ರೂ ಫಿನಿಶಿಂಗ್ ಅನ್ನೋದು ಬರಲ್ಲ, ಆಯಿತಾ? ನೋಡಿ ಈಗ ಎಷ್ಟು ಚೆನ್ನಾಗಿದೆ. ಈಗ ನೋಡಿ ಇದಕ್ಕೆ ನಾನು ಏನು ಮಾಡ್ತಿದ್ದೀನಿ ಅಂತಂದರೆ ಬಾಲ್ ಚೈನ್ನ ಹಾಕ್ತಾಯಿದ್ದೀನಿ. ಇವಾಗ ಈ ನಾನು ಏನು ಅಲ್ಲಿ ಗ್ಯಾಪ್ ಬಿಟ್ಬಿಟ್ಟು ಮಾಡಿದ್ದೆ ಅಲ್ವಾ, ಸ್ಯಾಟಿನ್ ಸ್ಟಿಚ್ನ ಬರೀ 1.5 ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೊಂಡಿದ್ದೆ ಅಲ್ವಾ, ಅದರಲ್ಲಿಂದ ನಾನು ಅದ್ರ ಮೇಲೇ ಬಾಲ್ ಚೈನ್ ಹಾಕ್ಕೊಂಬರ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ನಿಜ ಫ್ರೆಂಡ್ಸ್, ಲುಕ್ ಮಾತ್ರ ಎಷ್ಟು ಚೆನ್ನಾಗಿದೆ ಗೊತ್ತಾ? ಇದು ಕಟ್ ವರ್ಕ್ ಡಿಸೈನು ಚೆನ್ನಾಗಿ ಬಂದಿದೆ. ಯಾರೆಲ್ಲ ನಾನು ಹೇಳಲ್ವಾ, ಕಂಪ್ಯೂಟರ್ ಮಿಷಿನ್ ಬೇಕಾಗೇ ಇಲ್ಲ, ನಾವು ಏನೇ ಕೆಲಸ ಮಾಡ್ತೀವಿ ಅಂತಂದ್ರೂ ನೀಟಾಗಿ ನೀವು ಮಿಷಿನ್ನ ಮೂವ್ ಮಾಡೋದು, ಬೋರ್ಡ್ನ ಮೂವ್ ಮಾಡೋದು ಕಲ್ತ್ಕೊಂಡ್ರೆ ಯಾವ ಡಿಸೈನ್ ಬೇಕಾದರೂ ಮಾಡ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಗೊತ್ತಾ, ಕೆಲವೊಂದು ದಾರಗಳಲ್ಲಿ ದಪ್ಪ ಸಣ್ಣ ಇದ್ದೇ ಇರುತ್ತೆ, ಅವಾಗೇನು ಮಾಡೋಕ್ಕಾಗಲ್ಲ, ನಾವೇ ಸ್ವಲ್ಪ ಲೂಸ್ ಆಯಿತಾ ಟೈಟ್ ಆಯಿತಾ ಅಂತ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕಾಗತ್ತೆ. ಎಲ್ಲದಕ್ಕೂ ನಮ್ಮ ಮಿಷಿನ್ ಸರಿ ಇಲ್ಲ ಅಂತ ಹೇಳ್ತಾ ಕೂರೋಕ್ಕಾಗಲ್ವಲ್ಲ. ಹಾಗಾಗಿ ನೋಡಿ ಇವಾಗ ಬಾಲ್ ಚೈನ್ನ ನಾನು ಏನು ಮಾಡಿದ್ದೀನಿ ಅಂತಂದರೆ ಅಲ್ಲಿ ಕಟ್ ಮಾಡ್ತಾ ಇಲ್ಲ ನೋಡಿ, ಹಾಗೆ ರಿವರ್ಸ್ ಹಿಂದೆನೇ ತೊಗೊಂಡಿದ್ದೀನಿ. ಪ್ರತಿ ಸರ್ತಿ ನಾನು ಕಟ್ ಮಾಡಿ ತೆಗಿತಿರ್ತಿದ್ದೆ, ಆ ಥರ ತೋರಿಸ್ಕೊಟ್ಟಿದ್ದೆ ನಿಮಗೆ. ಆದರೆ ಇದರಲ್ಲಿ ನಾನು ಏನು ಮಾಡಿದ್ದೀನಿ ಅಂತಂದರೆ ಕಟ್ ಮಾಡೋಕ್ಕೆ ಹೋಗಿಲ್ಲ, ಬ್ಯಾಕ್ ಸೈಡ್ ಹಾಗೆ ತೊಗೊಂಡು ಬಂದಿದ್ದೀನಿ, ಜಾಯಿಂಟ್ ಒಂದೇ ಸರ್ತಿ ತೊಗೊಂಬಂದಿದ್ದೀನಿ. ಈ ಥರ ಕೂಡ ಮಾಡ್ಬೋದು ಆಯಿತಾ. ಅಲ್ಲೇ ಕಟ್ ಮಾಡಬೇಕು, ನಾವು ಮತ್ತೆ ಹಿಂಸೆ ಪಟ್ಕೊಂಡು ಕಟ್ ಮಾಡಿ ಈ ಕಡೆಯಿಂದ ಮತ್ತೆ ಫಸ್ಟಿಂದ ಸ್ಟಾರ್ಟ್ ಮಾಡಬೇಕು ಅಂತೇನಿಲ್ಲ. ಈ ಥರ ಬರೋದ್ರಿಂದ ರನ್ನಿಂಗಲ್ಲಿ ಹಾಗೆ ಬಂದ್ಬಿಡುತ್ತೆ. ನೀವು ಅಲ್ಲೊಂದು ಸರ್ತಿ ಕಟ್ ಮಾಡಿ ಮತ್ತೆ ಒಂದೆರಡು ನೀಡ್ಲು ಕೂರಿಸಿ ಮತ್ತೆ ಬಾಲ್ ಚೈನ್ ಕೂರಿಸಿ ಮಾಡುವಂಥ ಅವಶ್ಯಕತೆಯೇ ಇರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ನೀಟಾಗಿ ಬರುತ್ತೆ ಫ್ರೆಂಡ್ಸ್ ಯಾವುದೇ ಡಿಸೈನ್ ಆದರೂ ಅಷ್ಟೇ. ಮತ್ತು ಆದಷ್ಟು ನಮ್ಮ ವೀಡಿಯೋಸ್ನ ನೋಡಿ ಎಲ್ಲರೂ, ನಿಮ್ಮ ಹೆಂಗೆ ಅನ್ನಿಸ್ತು ವೀಡಿಯೋ ಬಗ್ಗೆ ಅಂಥೇಳಿ ಕಮೆಂಟಲ್ಲಿ ತಿಳಿಸಿ. ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನೋಡಿ ಈಗ ಡಿಸೈನ್ ಅಂತೂ ಥ್ರೆಡ್ ವರ್ಕ್ ಏನಿದೆ ಅದು ಕಂಪ್ಲೀಟ್ ಆಗಿದೆ. ಈಗ ನಾನು ಇದಕ್ಕೆ ಸ್ಟೋನ್ಸ್ನ ಹಾಕ್ತೀನಿ ನೋಡಿ. ಒಂದು ಗಮ್ ತೊಗೊಂಡು ಗಮ್ಮೆಲ್ಲ ಹಾಕಿಬಿಟ್ಟು ಅದಕ್ಕೆ ಸ್ಟೋನ್ನ ಆ್ಯಡ್ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ ಗೊತ್ತಾ ಡಿಸೈನು.
ಮತ್ತು ನಿಮ್ಗೆ ಯಾರಿಗಾದರೂ ವರ್ಕ್ ಹಾಕಿಸ್ಕೋಬೇಕು ಅಂತಿದ್ದರೆ ನನ್ನ ನಂಬರ್ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ, ಅದೇ ನಂಬರಿಗೆ ನೀವು ಕಾಲ್ ಮಾಡಿ, ಇಲ್ಲಾಂತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತಾ ಹೋಗ್ತೀನಿ, ಸರಿನಾ? ನೀವು ಯಾವ ರೀತಿ ಬಟ್ಟೆಗಳನ್ನ ಕಳಿಸ್ಕೊಡ್ಬೇಕಾಗತ್ತೆ, ಹೇಗೆ ಎಷ್ಟೆಷ್ಟು ರೇಟಿಂದ ನಾವು ಸ್ಟಾರ್ಟ್ ಮಾಡ್ತೀವಿ ಏನು ಎಲ್ಲನೂ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ, ಓಕೆನಾ? ನೋಡಿ, ಈಗ ಗಮ್ ಹಾಕ್ತಾಯಿದ್ದೀನಿ ಇಲ್ಲಿ ನಾನು. ಈ ನಾನು ಏನು ಇಲ್ಲಿ ಹಾಫ್ ಸರ್ಕಲ್ ಒಳಗಡೆ ಅಂದರೆ ಕರು ಶೇಪ್ ಒಳಗಡೆ ಒಂದು ಫ್ಲವರ್ ಶೇಪ್ನ ಮಾಡಿದ್ನಲ್ಲ, ಅಲ್ಲಿ ಮಿಡಲಲ್ಲಿ ನಾನು ಸುಮ್ಮನೆ ಸರ್ಕಲ್ ಥರ ಹಾಕಿ ಬಿಟ್ಟಿದ್ದೆ, ಅಲ್ಲಿಗೆ ನಾನು ಸ್ಟೋನ್ಸ್ನ ಹಾಕ್ತಾಯಿದ್ದೀನಿ. ಈಗ ಪುಟ್ ಪುಟ್ಟು ಸ್ಟೋನ್ಸ್ ತೊಗೊಬೇಕು ಫ್ರೆಂಡ್ಸ್. ಏನು ಗೊತ್ತಾ, ತುಂಬ ದಪ್ಪ ತೊಗೊಂಡ್ರು ಚೆನ್ನಾಗಿ ಕಾಣಲ್ಲ, ಸೈಜ್ ನೋಡಿ ತೊಗೊಳ್ಳಿ. ಇಲ್ಲ ನೀವು ಕಲರ್ ಸ್ಟೋನ್ಸ್ ಬೇಕಾದರೂ ಹಾಕ್ಬೋದು, ಇದಕ್ಕೆ ಏನು ಗೋಲ್ಡೇ ಹಾಕಬೇಕು ಅಂತೇನಿಲ್ಲ, ನೋಡ್ಕೋಬೋದು ನೀವು. ಇವಾಗ ಸ್ಯಾರಿ ಕಲರ್ ಇತ್ತು ಅಂತಂದರೆ ಅದನ್ನೇ ಹಾಕ್ಬೋದು, ಆದರೆ ನಾನಿಲ್ಲಿ ಗೋಲ್ಡ್ ಕಲರ್ನೇ ಯೂಸ್ ಮಾಡಿದ್ದೀನಿ, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ಥರ ಡಿಸೈನ್ಸ್ ಎಲ್ಲ ನೀವೆಲ್ಲ ಆರಾಮಾಗಿ ಮಾಡ್ಬೋದು ಫ್ರೆಂಡ್ಸ್, ತುಂಬ ರಿಸ್ಕ್ ಅನ್ಸಲ್ಲ ನಿಮಗೆ. ಆರಾಮಾಗಿ ಡಿಸೈನ್ನ ಮಾಡಿ ಹೆಚ್ಚಿಗೆ ದುಡ್ಡನ್ನ ತೊಗೋಬೋದು. ಯಾಕೆ ಅಂತಂದರೆ ಟ್ರೆಂಡಿಂಗಲ್ಲಿ ಓಡ್ತಾ ಇರೋವಂಥ ಡಿಸೈನು ಈ ಕಟ್ ವರ್ಕ್ ಡಿಸೈನು, ಆಯಿತಾ? ಹಾಗಾಗಿ ಕಟ್ ವರ್ಕ್ ಡಿಸೈನ್ಸ್ಗೆ ತುಂಬ ಬೇಡಿಕೆ ಇದೆ ಈಗ. ಯಾರಾದರೂ ಆಗಲಿ, ಎಲ್ಲ ಕಂಪ್ಯೂಟರ್ ಮಿಷಿನಲ್ಲೇ ಆಗಲಿ ನಮಗೆ ಈ ಒಂದು ಡಿಸೈನ್ಸ್ನ ಮಾಡಿಸ್ಕೊಳ್ಳೋಣ ಅಂತ ಕೇಳ್ತಿರ್ತಾರೆ. ಆದರೆ ನೀವು ಬಿಗಿನರ್ಸ್ ಆಗಿರೋದ್ರಿಂದ ಈ ಡಿಸೈನ್ನ ನೀವು ಕೂಡ ಮಾಡಿ ಹೆಚ್ಚಿಗೆ ದುಡ್ಡನ್ನ ತೊಗೋಬೋದಾಗತ್ತೆ. ಯಾಕಂದರೆ ಮಾಮೂಲಿ ಡಿಸೈನ್ ಮಾಡಿದ್ರೆ ಕಡಿಮೆ ಕೊಡ್ತಿರ್ತಾರೆ. ಈ ಥರ ಒಂದು ಕ್ರಿಯೇಟಿವಿಟಿ ನಿಮಗೆ ಗೊತ್ತಿರುತ್ತಲ್ಲ, ನೀವು ಹೇಗೆ ಮಾಡಬೇಕು ಅಂತ. ಈ ಥರ ಎಲ್ಲ ಟ್ರೈ ಮಾಡಿ, ನೀವು ಟ್ರೈ ಮಾಡಿ ಜಾಸ್ತಿ ದುಡ್ಡನ್ನ ತೊಗೊಳೋದಕ್ಕೆ ಪ್ರಯತ್ನ ಪಡಿ, ಆಯಿತಾ? ನೋಡಿ, ಈಗ ಅಲ್ಲೂ ಅಷ್ಟೇ, ನಾನು ಏನು ಅಲ್ಲಿ ಜರಿ ಥ್ರೆಡ್ಡಲ್ಲಿ ಸರ್ಕಲ್ಗಳನ್ನ ಹಾಕಿಬಿಟ್ಟಿದ್ನಲ್ಲ, ಅಲ್ಲೂ ಅಷ್ಟೇ ಸ್ಟೋನ್ನ ಹಾಕ್ತಾಯಿದ್ದೀನಿ ನಾನೀಗ. ನೋಡಿ, ಈ ಥರ ಗಮ್ ಹಾಕ್ಕೊಳ್ಳಿ ಫಸ್ಟು. ಗಮ್ ಹಾಕ್ಕೊಂಡು ಅದ್ರ ಮೇಲೆ ಸ್ಟೋನ್ನ ಅಂಟಿಸ್ತಾ ಹೋದರೆ ಡಿಸೈನ್ ಫುಲ್ ಕಂಪ್ಲೀಟ್ ಆಗಿಬಿಡುತ್ತೆ, ಓಕೆನಾ? ಮತ್ತು ಎಲ್ಲ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಆದಷ್ಟು ಶೇರ್ ಮಾಡಿ ವೀಡಿಯೋಸ್ನ, ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ ಜೊತೆಗೆ, ಆಯಿತಾ? ಯಾವತ್ತೂ ನಮ್ಮ ಚಾನಲ್ ಮೇಲೆ ಇದೇ ಥರ ನಿಮ್ಮ ಸಪೋರ್ಟ್ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈಗ ಡಿಸೈನ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್ ಇದು, ಓಕೆನಾ? ಇದು ಸ್ಲೀವ್ ಬಂದುಬಿಟ್ಟು ಸೇಮ್ ಇದೇ ಥರನೇ ಆ್ಯಸ್ it is ಏನಿದೆ ಅದೇ ಥರನೇ ಮಾಡಿರ್ತೀನಿ ನಾನು ಸ್ಲೀವು. ಬ್ಯಾಕು ಅಷ್ಟೇ ರೌಂಡ್ ನೆಕ್ಕಲ್ಲೇ ಇದೇ ಥರ ಬಂದಿದೆ. ಮುಂಚೆ ಒಂದು ಸರ್ತಿ ನಾನು ತೋರಿಸಿದ್ದೆ ಇದಕ್ಕಿಂತ ಮುಂಚೆ, ಅದು ಬಂದು ಬೋಟ್ ನೆಕ್ಕಲ್ಲಿ ಬಂದಿತ್ತು. ಅದು ಸ್ವಲ್ಪ ಡಿಫ್ರೆನ್ಸ್ ಇತ್ತು ಡಿಸೈನು, ಇದಕ್ಕೂ ಅದಕ್ಕೂ ಬೇರೆ ಚೇಂಜಸ್ ಇತ್ತು. ಇದು ಬಂದುಬಿಟ್ಟು ಇದೇ ಬೇರೆ ಥರ ಡಿಸೈನು. ಅದಕ್ಕೆ ಬಾಲ್ ಚೈನ್ ಸ್ಟೋನ್ ಚೈನ್ ಏನೂ ಹಾಕಿರಲಿಲ್ಲ, ಸ್ಟೋನ್ಸ್ ಕೂಡ ಹಾಕಿರಲಿಲ್ಲ. ಆದರೆ ನಾನು ಇದಕ್ಕೆ ಬಾಲ್ ಚೈನು ಮತ್ತು ಸ್ಟೋನ್ಸ್ನ ಆ್ಯಡ್ ಮಾಡಿದ್ದೀನಿ. ಇದೇ ಬೇರೆ ಡಿಸೈನ್, ಅದೇ ಬೇರೆ ಡಿಸೈನ್, ಓಕೆನಾ? ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಓಕೆ ಫ್ರೆಂಡ್ಸ್, ಮತ್ತು ಈ ಡಿಸೈನ್ನ ಎಲ್ಲರೂ ಟ್ರೈ ಮಾಡಿ ಒಂದು ಸರ್ತಿ, ಚೆನ್ನಾಗಿ ಕಾಣಿಸುತ್ತೆ. ನೀವು ಕೂಡ ಚೆನ್ನಾಗಿದೆ ಅಂತ ನೀವೇ ನಿಮ್ಮ ಒಪಿನಿಯನ್ ನೀವೇ ಕೂಡ ಹೇಳ್ಬೋದು. ತುಂಬ ಚೆನ್ನಾಗಿದೆ ಡಿಸೈನು, ನಾವು ಕೂಡ ಟ್ರೈ ಮಾಡಿ ಹಾಕ್ಬೋದು ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ನೋಡಿದ್ರೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. Okay friends, okay, thank you, bye bye, take care.